ಸಿಂಪಲಾಗೊಂದು ಟೊಮ್ಯಾಟೋ ಬಾತ್. ಮೊದಲು ಒಂದು ಎಣ್ಣೆ ಹಾಕೋಬೇಕು ಒಂದು ಕುಕ್ಕರ್ಗೆ. ಎಣ್ಣೆ ಹಾಕೊಂಡಿದ ನಂತರ ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ಚಕ್ಕೆ ಲವಂಗ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಬಾತೆಲೆ ಐಟಮ್ಸ್ ಎಲ್ಲ ಇರುತ್ತಲ್ಲ, ಅದಿದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಇದಿಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ನಾನಲ್ಲಿ ಚಕ್ಕೆ ಲವಂಗ ಹಾಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಮತ್ತು ಟೊಮ್ಯಾಟೊ. ನೋಡಿ, ಇಷ್ಟನ್ನು ಚೆನ್ನಾಗಿ ಫ್ರೈ ಆಗಬೇಕು. ನೆಕ್ಸ್ಟ್ ಟೊಮ್ಯಾಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಈ ರೀತಿ ಮಾಡಿದ್ರೆ ಮಾತ್ರ ಈ ಥರ ಇರುತ್ತೆ. ಸೊ ಇನ್ನೆಲ್ಲ ಆ್ಯಡ್ ಮಾಡ್ಕೋಬೋದಿತ್ತು, ಬಟ್ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಬೇಗ ಬೇಗ ಮಾಡಿರೋದು. ನೆಕ್ಸ್ಟು ಟೊಮ್ಯಾಟೊ ಆ್ಯಡ್ ಮಾಡ್ಕೋತಿದ್ದೀನಿ. ಟೊಮ್ಯಾಟೊ ಆ್ಯಡ್ ಮಾಡ್ಕೊಂಡಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಟೊಮ್ಯಾಟೊ ಮತ್ತು ಈರುಳ್ಳಿ ಚೆನ್ನಾಗಿ ಅದು ಫ್ರೈ ಆಗಬೇಕು ಚೆನ್ನಾಗಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೆ ಅಲ್ವಾ, ಸೊ ಇದಿಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ.
ಅದೇ ಮಕ್ಳು ನೋಡ್ಕೊಂಡು ಎಲ್ಲ ವಿಮಾನದಲ್ಲೆಲ್ಲ ಹೋಗ್ತಾರಂತೆ.
ನೆಕ್ಸ್ಟ್ ನಾನಿಲ್ಲಿ ತುಪ್ಪ ಹಾಕೋತಿದ್ದೀನಿ ಸ್ವಲ್ಪ.
ಅವಳು ಬಂದಿದ್ದು ಬಾಗಿಲು ಹಾಕ್ಬಿಟ್ಟು ಮಲ್ಕೊಂಬಿಟ್ಟಿದ್ವಿ.
ನೋಡಿ, ತುಪ್ಪ ಹಾಕೊಂಡಿದ್ದೀನಿ. ಹಾಕೊಂಡಿದ ನಂತರ ಚೆನ್ನಾಗಿ ಕಲಿಸ್ಕೋಬೇಕು.
ಜಾಸ್ತಿ ಬಂದ್ರೆ ಮಲಗಿಸ್ತು.
ಈಗ
ಕೇಳು ಯಾಕತೆ ನಿಲ್ಲಿಲ್ವೇನು?
ಚೆನ್ನಾಗಿ ಫ್ರೈ ಆಗ್ತಿದೆ. ಸೊ ತುಪ್ಪ ಹಾಕೊಂಡಿದ್ದೀನಿ. ಅದಾದಮೇಲೆ ಗರಂ ಮಸಾಲ, ಚಿಕನ್ ಮಸಾಲ
ಬನ್ನಿ.
ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ.
ಚೆನ್ನಾಗಿ ಫ್ರೈ ಆಗ್ತಿದೆ. ನೆಕ್ಸ್ಟ್ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನ ಹಾಕೊಂಡಿದ್ದೀನಿ.
ಎಲ್ಲ ಉದ್ರಿಸ್ಬಿಡಿ ಈಗ.
ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಕಲಿಸ್ಕೋಬೇಕು.
ಹೆಚ್ಚಿಗೆ ತಪ್ಪಷ್ಟು.
ನೆಕ್ಸ್ಟು ಇಲ್ಲಿ ಉಪ್ಪು ಹಾಕೋತಿದ್ದೀನಿ. ಉಪ್ಪು ಹಾಕೊಂಡಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಸಿದ್ಧಿನಿ ಸ್ನಾನ ಮಾಡ್ತವಳೇನೋ.
ನೋಡಿ, ಈ ರೀತಿ ಕಾಣ್ತಿದೆ. ಚೆನ್ನಾಗಿ ಅಷ್ಟನ್ನು ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗ್ತಿದೆ. ಇಲ್ಲಿ ನಾನು ನೆಕ್ಸ್ಟ್ ಸಾಂಬಾರ್ ಪುಡಿ ಸ್ವಲ್ಪ ಹಾಕೋತಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹಾಕೋತಿದ್ದೀನಿ ಇಲ್ಲಿ ಸಾಂಬಾರ್ ಪುಡಿನ. ಸಿಂಪಲ್ಲಾಗೊಂದು ಟೊಮ್ಯಾಟೋ ಬಾತ್. ನೋಡಿ, ಈ ರೀತಿ ಕಲರ್ ಇದೆ, ಚೆನ್ನಾಗಿ ಫ್ರೈ ಕೂಡ ಆಗ್ತಿದೆ. ಇದು ನಾನಿವಾಗ ಬೆಳಿಗ್ಗೆ ಮಾಡ್ತಿರುವಂತಹ ಟಿಫನ್. ನೆಕ್ಸ್ಟ್ ಇದಕ್ಕೆ ನೀರು ಹಾಕೋತಿದ್ದೀನಿ. ನೀವು ಅಳತೆಗೆ ತಕ್ಕಷ್ಟು ನೀರು ಹಾಕೊಳ್ಳಿ.
ಇಷ್ಟೇ ದಪ್ಪ ತರ ಚಂದುಳ್ಳಿ ಬಾಬು.
ಇನ್ನೊಂದು ಸ್ವಲ್ಪ ನೀರು ಹಾಕೋತಿದ್ದೀನಿ ನಾನಿಲ್ಲಿ. ಅಳತೆಗೆ ತಕ್ಕಷ್ಟು ನೀರು ಮತ್ತು ಅಕ್ಕಿ ಹಾಕೋಬೇಕು.
ಯಾರು ಇದನ್ನ ನೀನ?
ಇದಾದ ನಂತರ ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಡಬೇಕು. ನೋಡಿ, ಅದು ನೀರು ಕುದಿಬೇಕಾದ್ರೆ ನಾನು ಅಕ್ಕಿ ತೊಳೆದ್ಬಿಟ್ಟು ಹಾಕೋತೀನಿ. ಸೊ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಇದ್ದೀನಿ. ಒಂದು ಟಾಯ್ನ ಆರ್ಡ್ರ್ ಮಾಡಿದ್ದೆ, ಅಂದರೆ ಮಾತಾಡುತ್ತಲ್ಲ ನೋಡಿ, ನಾವು ಮಾತಾಡ್ತೀವಲ್ಲ ಅದೇ ಥರ ಮಾತಾಡುತ್ತಲ್ಲ, ಅದನ್ನ ಆರ್ಡ್ರ್ ಮಾಡಿದ್ದೆ.
Hello. Hello. Hello friends, welcome to my YouTube channel. Hello.
So charge ಇರಲಿಲ್ಲ, ಚಾರ್ಜ್ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲಿ ನೀರು ಹಾಕ್ಬಿಟ್ಟು ಎಲ್ಲ ಬಂದಿದೆ ಅಲ್ವಾ, ನೋಡಿ ಈ ರೀತಿ ಇದೆ. ನೆಕ್ಸ್ಟ್ ಇದಕ್ಕೆ ಅಕ್ಕಿ ಹಾಕೋತಿದ್ದೀನಿ ನೋಡಿ ನಾನು. ಸೊ ಆ ಟಾಯ್ ಜೊತೆ ಆಟ ಆಡ್ಬಿಟ್ಟು ಅದನ್ನು ಚಾರ್ಜ್ ಇರಲಿಲ್ಲ, ಸೊ ಚಾರ್ಜ್ ಇರಲಿಲ್ಲ ಅಂದ್ಬಿಟ್ಟು ಚಾರ್ಜಿಗೆ ಹಾಕಿದ್ದೀನಿ. ನೋಡಿ, ಅಕ್ಕಿ ಹಾಕೊಂಡಿದ ನಂತರ ಈಗ ಚೆನ್ನಾಗಿ ತಳದಿಂದನೂ ಕಲಿಸ್ಕೋಬೇಕು. ಸಾಲ್ಟ್ ನಾನು ಆಲ್ರೆಡಿ ಹಾಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಕುಕ್ಕರ್ ವಿಸಿಲ್ ಮತ್ತು ಕುಕ್ಕರ್ ಕ್ಯಾಪ್ ಹಾಕಿ. ಸೊ ಫೈನಲಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡು ಸಿಂಪಲ್ ಆಗಿ ಒಂದು ಬಾತ್ ರೆಡಿಯಾಗಿ ಟಿಫನ್ ಮಾಡ್ತಿದ್ದೀನಿ.